ಇನ್ನು ಕೋಲಾರದಲ್ಲಿ ಉಚಿತವಾಗಿ ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಇನ್ಫ್ಯಾಕ್ಟ್ ಟೂ ವೀಲರ್ಸ್ಗೆ ಅವರಿಗೆ ಒಂದು ಉತ್ತೇಜನ ಕೊಡಬೇಕು, ಹೆಲ್ಮೆಟನ್ನು ಹಾಕೊಳ್ಳಿ ಅನ್ನುವಂಥದ್ರ ಬಗ್ಗೆ ಹೇಳಬೇಕು, ಜಾಗರೂಕತೆ ಮೂಡಿಸಬೇಕು ಅನ್ನೋ ಸಲುವಾಗಿ ಒಂದು ಉಚಿತ ಹೆಲ್ಮೆಟ್ ಅಂತ ಹೇಳಿ ಹೇಳಿದ್ರು. ಬಟ್ ಆ ಕಾರ್ಯಕ್ರಮದಲ್ಲಿ ಎಡವಟ್ಟಾಗ್ಬಿಟ್ಟಿದೆ ನೋಡಿ. ಸರಿಯಾಗಿ ಅದನ್ನು ನಿರ್ವಹಣೆ ಮಾಡಿಲ್ಲ ಅಂಥೇಳಿ ಜನ ಯಾವಾಗ ಹೆಲ್ಮೆಟ್ ಇರೋ ಟ್ರಕ್ ಬಂತೋ ನುಗ್ಗಿ ತಮ್ಗೆ ಎಷ್ಟು ಬೇಕಷ್ಟು ಸಿಕ್ಕಷ್ಟು ಬಾಚ್ಕೊಂಡು ಪರಾರಿಯಾಗಿದ್ದಾರೆ. ಹೆಲ್ಮೆಟ್ಗಾಗಿ ಮುಗಿಬಿದ್ದಿರುವಂಥ ಜನ ಇಪ್ಪತ್ತೈದು ಸಾವಿರ ಉಚಿತ ಹೆಲ್ಮೆಟ್ ವಿತರಣೆ ಮಾಡ್ತೀವಿ ಅಂತೇಳಿ ಕೋಲಾರ ಜಿಲ್ಲೆ ಮುಳಬಾಗಿಲಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು. ಆದಿನಾರಾಯಣ ಟ್ರಸ್ಟ್ ವತಿಯಿಂದ ನಡೀತಾ ಇದ್ದಂಥ ಕಾರ್ಯಕ್ರಮ. ನಾವು ಪ್ರತಿನಿಧಿ ರಾಜೇಂದ್ರ ಸಿಂಹ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದರೆ ಬನ್ನಿ ನೋಡೋಣ.
ಉಚಿತ ಹೆಲ್ಮೆಟ್ಗಾಗಿ ಜನ ಮುಗಿಬಿದ್ದಿರುವಂತಹ ಘಟನೆ ಕೋಲಾರ ಜಿಲ್ಲೆ ಮುಳಬಾಗಿಲು ಪಟ್ಟಣದಲ್ಲಿ ನಡೀತಾ ಇರುವಂಥದ್ದು ನಾನು ಇವತ್ತು ದೃಶ್ಯದಲ್ಲಿ ನೋಡ್ಬೋದು. ಇವತ್ತು ಕೋಲಾರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂಥ ಆದಿನಾರಾಯಣ ಅವರು ಕಳೆದ ಏನು ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪರಾಭವಗೊಂಡಿದ್ದಂಥ ಆದಿನಾರಾಯಣ ಅವರು ಇವತ್ತು ಕೋಲಾರದಲ್ಲಿ ಮುಳಬಾಗಿಲು ಪಟ್ಟಣದ ಸುಮಾರು ಇಪ್ಪತ್ತೈದು ಸಾವಿರ ಜನರಿಗೆ ಹೆಲ್ಮೆಟ್ ವಿತರಣೆಯನ್ನ ಮಾಡೋದಕ್ಕೆ ಅಂತೇಳಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮವನ್ನ ಒಂದು ಸುಸಜ್ಜಿತವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಾದ್ರೂ ಕೂಡ ಆದರೆ ಸುಮಾರು ಜನಸಂಖ್ಯೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಬಂದ ಪರಿಣಾಮವಾಗಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ಗೊಂದಲ ಉಂಟಾಗಿದೆ. ಹೆಲ್ಮೆಟ್ಗಾಗಿ ಜನ ಮುಗಿಬಿದ್ದಿರುವಂತಹ ದೃಶ್ಯಗಳನ್ನು ನಾವು ನೋಡ್ಬೋದು. ಯಾಕಂದರೆ ಹೆಲ್ಮೆಟ್ ಬೇಕೇ ಬೇಕು ಅನ್ನೋ ನಿಟ್ಟಿನಲ್ಲಿ ಅಂದರೆ ಈ ಕಳೆದ ಡಿಸೆಂಬರ್ ಒಂದರಿಂದ ಕೋಲಾರ ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಕಡ್ಡಾಯವನ್ನು ಮಾಡಲಾಗಿತ್ತು. ಈ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಉಚಿತವಾದಂಥ ಹೆಲ್ಮೆಟನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಆದರೆ ಚಾಲನೆ ನೀಡಿದ ನಂತರದಲ್ಲಿ ಏನು ಜನಸಂಖ್ಯೆ ಅವರ ನಿರೀಕ್ಷೆ ಮಾಡಿದ್ದಕ್ಕಿಂತನೂ ಹೆಚ್ಚಾಗಿದೆ. ನಾನು ದೃಶ್ಯದಲ್ಲಿ ನೋಡೋದಾದ್ರೆ ಈಗಾಗಲೇ ಹೆಲ್ಮೆಟ್ ಸಿಗದೇ ಇರುವಂಥ ಸುಮಾರು ಸಾವಿರಾರು ಜನ ಇನ್ನೂ ಕೂಡ ಕ್ಯೂನಲ್ಲಿ ನಿಂತಿದ್ದಾರೆ. ಆದರೆ ತಂದಿದ್ದಂಥ ಇಪ್ಪತ್ತೈದು ಸಾವಿರಕ್ಕೂ ಹೆಲ್ಮೆ ಹೆಚ್ಚು ಹೆಲ್ಮೆಟ್ ಈಗಾಗಲೇ ಖಾಲಿ ಆಗಿರುವಂಥದ್ದು. ಹಾಗಾಗಿ ಹೆಲ್ಮೆಟ್ಗಾಗಿ ಏನು ವೆಹಿಕಲನ್ನು ಹತ್ತಿ ವೆಹಿಕಲಲ್ಲಿ ಇರುವಂಥ ಹೆಲ್ಮೆಟನ್ನು ಕೇವಲ ಸೆಕೆಂಡಲ್ಲಿ ಜನ ಖಾಲಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ನಾಲ್ಕು ಐದು ಹೆಲ್ಮೆಟನ್ನು ತೆಗೆದುಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆದರೆ ಈಗಾಗಲೇ ಹೆಲ್ಮೆಟ್ ಬೇಕು ಅಂತ ಹೇಳಿ ಕಾದಿರೋರ ಸಂಖ್ಯೆ ಕೂಡ ಸಾವಿರಾರು ಸಂಖ್ಯೆಯಲ್ಲಿದೆ. ನಾವು ದೃಶ್ಯದಲ್ಲಿ ನೋಡ್ಬೋದು, ಈಗಾಗಲೇ ಒಟ್ಟು ಹದಿನಾರು ಕೌಂಟರ್ಗಳನ್ನು ಮಾಡಿದ್ರು. ಆ ಹದಿನಾರು ಕೌಂಟರ್ಗಳು ಕೂಡ ಈಗ ಸದ್ಯ ಖಾಲಿಯಾಗಿರುವಂಥದ್ದು. ಆದರೆ ಹದಿನಾರು ಕೌಂಟರ್ಗಳಲ್ಲೂ ಕೂಡ ಹೆಲ್ಮೆಟ್ ಬೇಕು ಅಂತ ಹೇಳಿ ಕಾದು ನಿಂತಿರುವಂಥ ಜನರ ಸಂಖ್ಯೆನೇ ಸುಮಾರು ಸಾವಿರಾರು ಗಟ್ಟೆಯಲ್ಲಿ ಇರುವಂಥದ್ದು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಏನು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರಿಗೆ ಹೆಲ್ಮೆಟನ್ನು ವಿತರಣೆ ಮಾಡಬೇಕು ಅಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಆದರೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ಗೊಂದಲ ಉಂಟಾಗಿರುವಂಥದ್ದು. ಹೆಲ್ಮೆಟ್ಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಮುಗಿದಿರುವಂತಹ ದೃಶ್ಯಗಳನ್ನು ನಾವಿಲ್ಲಿ ನೋಡ್ಬೋದು. ಪೊಲೀಸರು ಕೂಡ ಈ ಜನರನ್ನ ನಿಯಂತ್ರಣ ಮಾಡಲಿಕ್ಕೆ ಹರಸಾಹಸವಂತ ಒಂದು ಪಡುವಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, ಟಿವಿ ನೈನ್, ಕೋಲಾರ.